ಒಂದೇ ಒಂದು ಸೆಕೆಂಡ್.
ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರು ರವಿಕುಮಾರ್ ಅಣ್ಣನವರು.
ಮಂಜುದೊಂದು ವಿಶ್ ಮಾಡ್ಬಿಡು.
ನಮ್ಮ ಏಳು ವರ್ಷ ಹಿಂದೆ ನಮ್ಮ ಜಕ್ಕೂರು credit society Jakkur credit cooperative society open ಮಾಡಿದ್ರು ಏಳು ವರ್ಷದ ಹಿಂದೆ.
ಮಂಜುದೊಂದು ಮಂಜುದೊಂದು ವಿಶ್ ಮಾಡ್ಬಿಡು.
ಹಾಗೆ ಈಗ ಇಪ್ಪತ್ನಾಲ್ಕರಲ್ಲಿ ಎ ಗ್ರೇಡ್ ಬಂದಿದೆ, ಇಪ್ಪತ್ತೈದಕ್ಕೂ ಎ ಗ್ರೇಡ್ ಬಂದಿದೆ.
ಒಂದು ಸೆಕೆಂಡ್.
ಮ ಹಾಗೆ ನಾನು ಹೇಳೋದು ಎ ಪ್ಲಸ್ ಬರಲಿ. ಈಗ ಹೇಳ್ತಾರಲ್ಲ ಸೂಪರ್ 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 ಅಂತ, ಹಾಗೆ ಬರಲಿ ನಮ್ಮ ಸೊಸೈಟಿ ಅಂತ ಹೇಳಿ ಎಲ್ಲ ಊರಲ್ಲೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಸಾಲಗಳು ಕೊಡ್ತಾರೆ ಅಣ್ಣ.
ಸರ್ ಸರ್ ಉಪಾಧ್ಯಕ್ಷ ಬನ್ನಿ ಒಂದು ಸೆಕೆಂಡ್.
ಆ ಸಾಲದಿಂದ ಮಕ್ಕಳಿಗೆ ಹೆಲ್ಪ್ ಆಗ್ತಾ ಇದೆ, ಮತ್ತು ವಯಸ್ಕರಿಗೂ ಹೆಲ್ಪ್ ಆಗ್ತಾ ಇದೆ.
ಉಪಾಧ್ಯಕ್ಷ ಒಂದು ಸೆಕೆಂಡ್.
ಮತ್ತು ಯಾರಾದರೂ ತೀರೋದ್ರೆ ಅವ್ರಿಗೂ ಐದೈದು ಸಾವಿರ ಅಂತಲೂ ಕೊಡ್ತಾರೆ.
ಇನ್ಯಾರು ಡೈರೆಕ್ಟರ್ ಯಾರಿದ್ದಾರೆ?
ಸ್ಕೂಲ್ ಮಕ್ಕಳು ಅವರು ಪಾಸಾಗಿದ್ರೆ, ಮೊದಲಾದರೆ ಡಿಸ್ಟೆನ್ಷನ್ ಬರಬೇಕಾಗಿತ್ತು, ಅಷ್ಟು ಪರ್ಸೆಂಟ್ ಹೇಳೋರು.
ಹಾಗೆ ಇನ್ಯಾರಿದ್ದಾರೆ ಡೈರೆಕ್ಟರ್ಗಳಿಗೆ?
ಈಗ ಈ ವರ್ಷದಿಂದ ಹಾಗಿಲ್ಲ, ಪ್ರತಿ ಒಂದು ಮಕ್ಕಳಿಗೂ ಅಣ್ಣ ಅವರು ಸಹಾಯಧನ ಅಂತಲೂ ಕೊಡ್ತಾ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ತಾರೆ.
ಮಗ ಕರಿ.
ನಿಜವಾಗ್ಲೂ ಇದೆಲ್ಲ ನೋಡಿ ನಮ್ಗೆ ತುಂಬ ಖುಷಿ ಆಗುತ್ತೆ. ಜಕ್ಕೂರಲ್ಲಿ ನಾವು ಇದೀವಲ್ಲ ಅನ್ನೋದು ಒಂದು ಹೆಮ್ಮೆ. ಯಾಕಂದರೆ ಏನಾದ್ರು ಯಾವ ಟೈಮಲ್ಲಿ ಏನಾದ್ರೂ ಅಣ್ಣಂಗೆ ಒಂದು ಕಾಲ್ ಮಾಡಿದ್ರೆ ಸಾಕು, ಎಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಇನ್ಯಾರಿದ್ದಾರೆ ನೋಡಿ ಕರಿ. ಮಂಜುದೊಂದು.
ನಮ್ಮ ಸೊಸೈಟಿ ಹೀಗೆ ಮುಂದುವರಿಯಲಿ, ಇನ್ನೂ ಚೆನ್ನಾಗಿ ಇದಾಗಲಿ ಅಂತ ಹೇಳ್ಬಿಟ್ಟು, ಮತ್ತು ನಮ್ಮ ರವಿ ಅಣ್ಣನವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ಆಯುಸ್ ಕೊಟ್ಟು ಕಾಪಾಡಲಿ. ಅವರು ಇದ್ರೆ ಪಾಪ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತಾರೆ ಅನ್ನೋದು ಇದು. ಅಣ್ಣ ಅವರು ಬರೀ ಬ್ಯಾಂಕಿಗೆ ಸೀಮಿತ ಅಲ್ಲ, ಮತ್ತು ಸ್ಕೂಲಲ್ಲೂ ನಮ್ಮ ಅಧ್ಯಕ್ಷರು, ಹೈಸ್ಕೂಲು, ಪ್ರೈಮರಿ, ಕಾಲೇಜ್ಗೂ ಅಧ್ಯಕ್ಷರಾಗಿದ್ದಾರೆ. ನಿಜವಾಗ್ಲೂ ಆ ಮಕ್ಕಳಿಗೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಈಗ ಡಿಗ್ರಿ ಕಾಲೇಜನ್ನು ಓಪನ್ ಮಾಡೋಕೆ ಅಣ್ಣ ಅವರೇ ತುಂಬ ಬೈರೇಗೌಡ ಸರ್ ಅವ್ರಿಗೆ ಫೋರ್ಸ್ ಮಾಡಿ ಈಗ ಡಿಗ್ರಿ ಕಾಲೇಜು ನಮ್ದು ಓಪನ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು, ಜಕ್ಕೂರಲ್ಲಿ ಇರೋರು ತುಂಬ ಪುಣ್ಯ ಮಾಡಿದ್ದಾರೆ ಅಂದ್ಕೊಳ್ತೀನಿ. ಪಾಪ ಇದೇ ಥರ ಬೇರೆ ಊರಲ್ಲೂ ರವಿ ಅಣ್ಣ ಥರ ಇದ್ದರೆ ಅವರೂ ಪುಣ್ಯ ಮಾಡಿರ್ತಾರೆ. ಆದ್ರೂ ನಮ್ಮ ರವಿ ಅಣ್ಣನವರೇ ಅಲ್ಲೆಲ್ಲನೂ ಶೇರ್ ಹೋಲ್ಡ್ ಎಲ್ಲ ಮಾಡಿಸಿ ಅವ್ರಿಗೂ ಲೋನ್ ಕೊಟ್ಟು ಪ್ರತಿ ಒಂದು ಮಕ್ಕಳು ಶಿಕ್ಷಕ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಎಲ್ಲರಿಗೂ ಶಿಕ್ಷಣಕ್ಕೋಸ್ಕರ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ರವಿ ಅಣ್ಣನವ್ರಿಗೆ thanks ಹೇಳ್ತಾ, ನನ್ನ ಹೆಸರು ಮುಬಿನ್ ತಾಜ್ ಅಂತ.